ಸೆಳೆವ ಸುಳಿಯೊಳಗೆ 23ನೇ ಅಧ್ಯಾಯ. ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್. ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲು ನೋಟಿಫಿಕೇಷನ್ ಬರೋದು ನಿಮಗೇನೆ. ಈಗ ಕತೆಗೆ ಹೋಗೋಣವಾ? ರಾಶಿಕಾ ತನ್ನ ಮನೆಗೆ ಬರುವ ಉತ್ಸಾಹ ಯಾಕೆ ತೋರುತ್ತಿದ್ದಾಳೆ ಎಂದು ಅರಿಯದೆ ಅವಳನ್ನು ತದೇಕವಾಗಿ ನೋಡತೊಡಗಿದಳು. ರಾಶಿಕಾ, ಹೇಳು ಋತು, ಯಾಕೆ ಮೌನವಾದೆ? ನಾನು ನಿಮ್ಮ ಮನೆಗೆ ಬರಬಾರ್ದಾ ಎಂದು ಮತ್ತೊಮ್ಮೆ ಕೇಳಿದಳು. ಋತು, ನೀನು ನಮ್ಮ ಮನೆಗೆ ಬಂದರೆ ನನ್ನ ರಹಸ್ಯ ತಿಳಿಯುವುದು. ಅಷ್ಟಕ್ಕೂ ನನ್ನ ಮನೆಯಲ್ಲಿ ಏನಿದೆ ಅಂತಹದು ನಿನ್ನ ಆಕರ್ಷಿಸುತ್ತಿರುವುದು ಎಂದುಕೊಂಡಳು. ಋತು, ನೀನು ರಾಶಿ ನಿಮ್ಮ ಮನೆಗೆ ಬರಲು ಒಪ್ಪಿದೆಯಾ? ನಿನ್ನ ಮನಸ್ಸಲ್ಲಿ ಏನಿತ್ತು? ಅಷ್ಟಕ್ಕೂ ನೀನ್ಯಾಕೆ ಅವಳ ವಸ್ತುಗಳನ್ನು ತೆಗೆದುಕೊಳ್ಳುತ್ತಿದ್ದೆ? ಆ ಸಮಯದಲ್ಲಿ ರಾಶಿ ನಮ್ಮ ಮನೆಗೆ ಬರೋದು ಬೇಡವಾಗಿತ್ತು. ಅವಳಲ್ಲಿ ಬಂದರೆ ನನಗೆ ಹಿಂಸೆಯಾಗುವ ಹಲವಾರು ಕಾರಣಗಳಿದ್ದವು. ಅದು ಅಲ್ಲದೆ ನಾನವಳ ಸ್ನೇಹ ಬೆಳೆಸಿದ್ದು ಸಹ ಎಲ್ಲವನ್ನು ಅನುಭವಿಸಲು. ಅಂದರೆ ಏನು ನಿನ್ನ ಮಾತಿನ ಅರ್ಥ? ಅರ್ಥ ಸರಳವಾಗಿದೆ ವಿಸ್ಮಯ್. ನನಗೆ ಅವಳ ಎಲ್ಲ ವೈಭೋಗವನ್ನು ಅವಳಂತೆ ಅನುಭವಿಸುವ ಆಸೆ ಇತ್ತು. ಮನೆಯಲ್ಲಿ ಸಿಗದ ಎಷ್ಟೋ ವಸ್ತುಗಳು, ಸುಗ್ರಾಸ ಭೋಜನ ಎಲ್ಲವೂ ನನ್ನನ್ನು ಸೆಳೆದಿತ್ತು. ಆದರೆ ಬಲವಂತವಾಗಿ ವಸ್ತುಗಳನ್ನು ನಿನ್ನದು ಮಾಡಿಕೊಳ್ಳುವುದು ತಪ್ಪು ಅಂತ ನಿನಗೆ ಯಾವತ್ತೂ ಎನಿಸಲಿಲ್ವಾ? ಬುದ್ಧಿ ತಪ್ಪು ಅಂತಲೇ ಹೇಳುತ್ತಿದ್ದರೂ ಹಾಳು ಮನಸ್ಸು ಮಾತ್ರ ಅವಳದಾಗಿದ್ದ ಎಲ್ಲವೂ ನನಗೂ ಬೇಕು ಎನ್ನುವುದು ಬಿಡುತ್ತಲೇ ಇರಲಿಲ್ಲ. ಬುದ್ಧಿ ಮತ್ತು ಮನಸ್ಸಿನ ಯುದ್ಧದಲ್ಲಿ ನನ್ನ ಬುದ್ಧಿ ಯಾವಾಗಲೂ ಸೋಲುತ್ತಲೇ ಸಾಗಿತು. ಒಮ್ಮೆಯಾದರೂ ಬುದ್ಧಿಯನ್ನು ಗೆಲ್ಲಲು ಬಿಟ್ಟಿದ್ದರೆ ಬಹುಶಃ. ಏನು ಬಹುಶಃ? ಹೌದು, ಯಾವುದನ್ನೇ ಆಗಲಿ ಜಯಿಸುವುದು ನಮ್ಮ ಕೈಯಲ್ಲೇ ಇದೆ ಋತು. ಆದರೆ ನೀನು ಪ್ರತಿ ಬಾರಿ ರಾಶಿಗೆ ನೋವು ಕೊಟ್ಟಾಗಲೂ ಅವಳದನ್ನು ದೊಡ್ಡದು ಮಾಡದೆ ಸ್ನೇಹಕ್ಕೆ ಬೆಲೆ ಕೊಡುತ್ತಾ ಬಂದಳು. ಆದರೆ ಯಾವತ್ತೂ ನೀನ್ಯಾಕೆ ಅವಳಂತೆ ಯೋಚಿಸಲಿಲ್ಲ? ಯೋಚನೆ ಯೋಚನೆ ಎನ್ನುತ್ತಾ ನಿಟ್ಟುಸಿರು ಬಿಟ್ಟ ಋತು ವಿಸ್ಮಯನತ್ತ ತಿರುಗಿ, ನಾನು ಒಮ್ಮೆಯಾದರೂ ಸ್ನೇಹಕ್ಕೆ ಬೆಲೆ ಕೊಡುತ್ತಾ ಬಂದಿದ್ದರೆ ಬಹುಶಃ ರಾಶಿ ನನ್ನ ಜಾಗದಲ್ಲೇ ಇರುತ್ತಿದ್ದಳೇನೋ ಎಂದ ಋತು ಮಾತಿಗೆ ವಿಸ್ಮಯ್ ಅಚ್ಚರಿ ಪಡುತ್ತಾ ಅವಳತ್ತ ನೋಡಿದಾಗ ಅವನ ನೋಟ ಎದುರಿಸಲು ಆಗದೆ ಋತು ತಲೆ ತಗ್ಗಿಸಿದಳು. ರಾಶಿಕಾಳ ಮಾತಿಗೆ ಋತು ಒಪ್ಪಲೇಬೇಕಾಯಿತು. ಬೇಡ ಎಂದರೆ ಎಲ್ಲಿ ಅವಳು ತನ್ನ ಮನೆಗೆ ನೀನು ಬರಬೇಡ ಎಂದರೆ? ಇದೆಲ್ಲ ಕಳೆದುಕೊಳ್ಳಲು ತಾನು ಸಿದ್ಧಳಿಲ್ಲ. ಅವಳದು ಅಂತ ಏನೆಲ್ಲ ಇದೆಯೋ ಅದು ತನ್ನದೂ ಸಹ ಆಗಬೇಕು. ಬಲವಂತವಾಗಿ ಆದರೂ ತನ್ನದಾಗಬೇಕು. ಇಂತಹ ಒಂದು ಆಲೋಚನೆಯೇ ಋತುಳನ್ನು ಒಂದು ದಿನ ಕೆಟ್ಟ ಪರಿಸ್ಥಿತಿಯಲ್ಲಿ ನಿಲ್ಲಿಸುವುದರಲ್ಲಿತ್ತು.
ಋತು ರಾಶಿಕಾಳ ಮನೆಗೆ ಎಂದಿನಂತೆ ಬಂದು ಹೋಗುವುದು ನಡೆದೇ ಇತ್ತು. ಭಾನುವಾರ ಬಂದಾಗ ರಾಶಿಕಾಳನ್ನು ತಾನೇ ತನ್ನ ಮನೆಗೆ ಕರೆದುಕೊಂಡು ಹೋದರಾಯಿತು ಎಂದು ಋತು ಬೆಳಿಗ್ಗೆ ಬೇಗನೆ ಬಂದಿದ್ದಳು. ರಾಶಿಕಾ ಇನ್ನೂ ಸ್ನಾನ ಮಾಡುತ್ತಿರುವುದು ಖಚಿತವಾಗುತ್ತಲೇ ಋತು ಎದ್ದು ಅವಳ ಕೋಣೆಯ ಪ್ರತಿಯೊಂದು ಕಪಾಟು ತೆರೆದು ತನ್ನ ಮನಸೆಳೆದ ಗೌನ್ ಹುಡುಕತೊಡಗಿದಳು. ಎಲ್ಲಿಯೂ ಅದು ಸಿಗದ ಕಾರಣ ಸಪ್ಪೆ ಮುಖ ಹೊತ್ತು ಕುಳಿತಳು. ರಾಶಿಕಾ ಹೇಳಿದ್ದು ನಿಜವೆಂದು ಎನಿಸಿತು. ಅವಳು ಯಾವತ್ತೂ ತನಗೆ ಸುಳ್ಳು ಹೇಳಿದವಳಲ್ಲ. ತನ್ನ ವಸ್ತುಗಳನ್ನು ಧಾರಾಳವಾಗಿ ಕೊಡುತ್ತಿದ್ದವಳು ಇದನ್ನು ಸಹ ಕೊಡಲು ಹಿಂದೇಟು ಹಾಕುವವಳಲ್ಲ. ಅವತ್ತು ಪಾರ್ಟಿಯಲ್ಲಿ ಬಹುಶಃ ಎಲ್ಲೋ ಸಿಕ್ಕಿಕೊಂಡು ಬಟ್ಟೆ ಡ್ಯಾಮೇಜ್ ಆಗಿರಬಹುದು, ಅದಕ್ಕೆ ಸರಿ ಮಾಡೋಕ್ಕೆ ಕೊಟ್ಟಿರಬಹುದು ಎಂದುಕೊಂಡಳು. ಸ್ನಾನ ಮುಗಿಸಿ ಸಿದ್ಧಳಾಗಿ ಬಂದ ರಾಶಿಕಾಳ ಎದುರು ಋತು ನಿಂತಿದ್ದಳು. ಅವಳನ್ನು ನೋಡಿ ಮುಗುಳು ನಕ್ಕು, ನಡಿ ಹೊರಡೋಣ್ವಾ ಎಂದಳು ರಾಶಿಕಾ. ಋತು, ಸರಿ, ತಿಂಡಿ ಮುಗಿಸಿಕೊಂಡು ಹೊರಡೋಣ್ವಾ ಎಂದವಳ ಮಾತಿಗೆ ರಾಶಿಕಾ ವಿಚಿತ್ರವಾಗಿ ನೋಡಿದಳು. ಮನೆಗೆ ಕರೆಯಲು ಬಂದವಳು ತನ್ನ ಮನೆಯಲ್ಲಿ ಒಂದು ಸಾರಿ ತಿಂಡಿ ಕೊಡಲು ಸಾಧ್ಯವಿಲ್ಲವೇ ಎಂದು ಯೋಚಿಸಿದಳು. ಅದನ್ನು ಹೇಳಿ ಋತುಗೆ ಬೇಸರ ಮಾಡುವುದು ಬೇಡ ಎಂದುಕೊಂಡ ರಾಶಿಕಾ ಸುಮ್ಮನಾದಳು. ಭರ್ಜರಿಯಾದ ಭಾನುವಾರದ ವಿಶೇಷ ತಿಂಡಿ ಮುಗಿಸಿ ಹಣ್ಣಿನ ರಸ ಕುಡಿದು ಋತು ಹಾಯಾಗಿ ಕುಳಿತಿದ್ದು ನೋಡಿದ ರಾಶಿಕಾ, ಈಗಲಾದರೂ ಹೋಗೋಣ್ವಾ ನಿಮ್ಮ ಮನೆಗೆ ಎಂದು ಕೇಳಿದಳು. ಹಾ ಹೋಗೋಣ ರಾಶಿ, ಯಾಕಷ್ಟು ಅವಸರ ಮಾಡ್ತೀಯಾ, ಹೋಗೋಣ ಇರು ಎಂದವಳು. ಅರ್ಧ ಗಂಟೆಯಾದರೂ ರಾಶಿಕಾಳ ಮನೆ ಬಿಟ್ಟು ಕದಲಲು ಸಿದ್ಧಳಿರಲಿಲ್ಲ. ರಾಶಿಕಾ ಬೇಸತ್ತು, ಋತು, ನಾನು ನಿಮ್ಮನೆಗೆ ಬರೋದು ಇಷ್ಟ ಇಲ್ವಾ, ಯಾಕೆ ಹೀಗೆ ಕಾಲಹರಣ ಮಾಡ್ತಿದ್ದೀಯಾ ಎಂದಳು. ಅದು ರಾಶಿ, ನನಗೆ ನಿನ್ನನ್ನು ನಮ್ಮ ಮನೆಗೆ ಕರೆದೊಯ್ಯಲು ಅಭ್ಯಂತರ ಇಲ್ಲ, ಆದರೆ ಅಲ್ಲಿ ನಿನಗೆ ಮುಜುಗರ ಆಗಬಾರ್ದು ಅಲ್ವಾ? ನೀನು ಇಷ್ಟು ದೊಡ್ಡ ಮನೆಯಲ್ಲಿ ಇರೋಳು, ಇಷ್ಟು ಒಳ್ಳೆಯ ಊಟ ತಿಂಡಿ ಮಾಡೋಳಿಗೆ ನಮ್ಮನೆಯ ಗಂಜಿ ಹಿಡಿಸುತ್ತಾ ಅಂತ ನನ್ನ ಯೋಚನೆ. ಹಾಗೆಲ್ಲ ಯೋಚಿಸಬೇಡ ಋತು, ಸ್ನೇಹದಲ್ಲಿ ಅದೆಲ್ಲ ಮುಖ್ಯವಲ್ಲ. ನಿನ್ನ ಮನೆಗೆ ನಾನು ಆತಿಥ್ಯ ಸ್ವೀಕರಿಸಲು ಬರುತ್ತಿಲ್ಲ, ಹೀಗೆ ಸಹಜವಾಗಿ ಬರುತ್ತಿರುವೆ. ನಿನಗೆ ಅಷ್ಟು ಬೇಡ ಎನಿಸಿದರೆ ಸರಿ ಬಿಡು. ಅಯ್ಯೋ ರಾಶಿ, ಹಾಗೇನಿಲ್ಲ, ನಡಿ ಈಗಲೇ ಹೋಗೋಣ ಎನ್ನುತ್ತಾ ಅವಳನ್ನು ಕರೆದುಕೊಂಡು ಹೊರಟಳು. ಮಧ್ಯಾಹ್ನದ ಊಟ ಸಹ ಮುಗಿಸಿಕೊಂಡು ಹೊರಡಬೇಕು ಎಂದುಕೊಂಡಿದ್ದ ಋತುಳ ಯೋಜನೆ ಕೈಕೊಟ್ಟಿತು. ರಾಶಿಕಾ ಋತುಳ ಮನೆಗೆ ಬಂದಾಗ ಅವಳಿಗೆ ಹೆಚ್ಚು ಬೇಸರವಾಗಲಿಲ್ಲ. ಅವಳ ಸರಳವಾದ ನಡವಳಿಕೆ, ಶ್ರೀಮಂತಿಕೆಯ ದರ್ಪ, ಅಹಂಕಾರ ಇಲ್ಲದೆ ಇರುವುದನ್ನು ಕಂಡ ಋತುಳ ಸೋದರ ಸೋದರಿಯರಿಗೆ ರಾಶಿಕಾ ಬಹಳ ಹಿಡಿಸಿದ್ದಳು. ಋತುಳ ತಂದೆ ತಾಯಿ ಸಹ ರಾಶಿಕಾಳ ನಡೆಯನ್ನು ಕಂಡು ಸಂಭ್ರಮಿಸಿದರು. ಅವಳಂತೆ ತಮ್ಮ ಮಗಳು ಸಹ ಋತು ಸಹ ನಡೆದುಕೊಂಡರೆ ಎಷ್ಟು ಚೆನ್ನ ಎನಿಸಿತು. ಊಟದ ಸಮಯವಾದ್ದರಿಂದ ಸಹಜವಾಗಿ ಋತುಳ ತಾಯಿ ರಾಶಿಕಾಳನ್ನು ಊಟಕ್ಕೆ ಕರೆದರು. ರಾಶಿಕಾ ಯಾವ ಬಿಗುಮಾನವಿಲ್ಲದೆ ಊಟಕ್ಕೆ ಏಳುವಾಗ ಋತು, ಅಮ್ಮ ಇದೇನಮ್ಮ ನೀನು ಅವಳಿಗೆ ಇಲ್ಲಿ ಊಟ ಮಾಡೋಕೆ ಹೇಳ್ತಿದೆಯಲ್ಲ, ದಿನವೂ ಮೃಷ್ಟಾನ್ನ ಊಟ ಮಾಡುವವಳಿಗೆ ನಮ್ಮನೆಯ ರಾಗಿ ಮುದ್ದೆ ಸರಿ ಬರುತ್ತದಾ? ಬೇಡಮ್ಮ, ಅವಳನ್ನು ಅವಳ ಮನೆಗೆ ಬಿಟ್ಟು ಬರುವೆ ಎಂದಳು.
ಋತುಗೆ ತನ್ನ ಮನೆಯ ರಾಗಿ ಮುದ್ದೆಗಿಂತ ರಾಶಿಕಾಳ ಮನೆಯಲ್ಲಿ ಮಾಡುವ ಭಾನುವಾರದ ವಿಶೇಷ ಭೋಜನ ತಿನ್ನುವ ಆಸೆ ಹೆಚ್ಚಾಗಿತ್ತು. ತಾಯಿಗೆ ಋತುಳ ಮಾತಿನಿಂದ ಬೇಸರವಾಯಿತು. ರಾಶಿಕಾ ಅವರ ಇಳಿದು ಹೋದ ಮುಖವನ್ನು ನೋಡಿ, ಪರವಾಗಿಲ್ಲ ಋತು, ಯಾವಾಗಲೂ ಮೃಷ್ಟಾನ್ನನೇ ತಿನ್ನಬೇಕು ಅಂತ ರೂಲಿಲ್ಲ. ರಾಗಿ ಮುದ್ದೆ ಸಹ ಆರೋಗ್ಯಕ್ಕೆ ಒಳ್ಳೆಯದು. ನೀವು ಬೇಸರ ಪಡಬೇಡಿ ಅಮ್ಮ, ನೀವು ಪ್ರೀತಿಯಿಂದ ಮಾಡಿರೋ ಮುದ್ದೆ ಸಾರು ಕೊಡಿ, ನಾನು ತಿಂತೀನಿ ಎಂದಳು. ಸರಿ ಕಣಮ್ಮ ಎಂದು ಸಂತಸದಿಂದ ಎಲ್ಲರನ್ನೂ ಒಟ್ಟಿಗೆ ಕೂರಿಸಿ ಬಡಿಸಿದರು. ರಾಶಿಕಾ ಸಂತಸದಿಂದ ಅವರು ಬಡಿಸುತ್ತಿದ್ದುದನ್ನು ತಿನ್ನತೊಡಗಿದ್ದಳು. ಅವರ ಮಮತೆ, ಪ್ರೀತಿ, ವಾತ್ಸಲ್ಯ ನೋಡಿ ರಾಶಿಕಾಳ ಮನಸ್ಸು ತನ್ನ ಮನೆಯೊಂದಿಗೆ ಹೋಲಿಸಿ ನೋಡಿದಾಗ ಋತುಳ ಮನೆಯೇ ಅವಳಿಗೆ ಹಿಡಿಸಿತು. ಸುಗ್ರಾಸ ಭೋಜನವಿದ್ದರೂ ಅದನ್ನು ಪ್ರೀತಿಯಿಂದ ಬಡಿಸಿ ಉಪಚರಿಸುವವರು ಇಲ್ಲದೆ ಹೋದಾಗ ಸಪ್ಪೆ ಎನಿಸುವುದು. ಪ್ರೀತಿ ವಾತ್ಸಲ್ಯದಿಂದ ಗಂಜಿ ಬಡಿಸಿದಾಗ ಅದು ಮೃಷ್ಟಾನ್ನಕ್ಕಿಂತ ಹೆಚ್ಚು ರುಚಿಸುವುದು ಎಂದುಕೊಂಡಳು. ಇಷ್ಟೆಲ್ಲ ವಾತ್ಸಲ್ಯ ಪಡೆದ ಋತು ನಿಜಕ್ಕೂ ಪುಣ್ಯವಂತಳು ಎನಿಸಿತು. ತನ್ನಂತೆ ಪ್ರೀತಿ ವಾತ್ಸಲ್ಯಕ್ಕಾಗಿ ಹಾ ತೊರೆದರೂ ಸಿಗದ ಕಾರಣದಿಂದ ಅದನ್ನು ಹೊರ ಹುಡುಕುತ್ತಾ ಹೋಗುವುದು. ಹೀಗೆ ಹುಡುಕಿದಾಗ ಒಳ್ಳೆಯದು ಸಿಗಬಹುದು ಅಥವಾ ಸಿಗದೇ ಇರಬಹುದು. ರಾಶಿಕಾಳ ಮನಸ್ಸು ಬಹಳ ತುಂಬಿ ಬಂದಿತ್ತು. ಋತುಗೆ ಮಾತ್ರ ತನ್ನ ಮನೆಯಲ್ಲಿ ಊಟ ಮಾಡುವುದು ಬೇಡವಾದರೂ ವಿಧಿಯಿಲ್ಲದೆ ಊಟದ ಶಾಸ್ತ್ರ ಮುಗಿಸಿದ್ದಳು. ಋತು ಊಟ ಮುಗಿದ ನಂತರ ರಾಶಿಕಾಳನ್ನು ಬಿಟ್ಟು ಬರಲು ನೋಡಿದಾಗ ರಾಶಿಕಾ ಇನ್ನೂ ತನ್ನ ಸೋದರಿಯರ ಜೊತೆಗೆ ಹರಟೆ ಹೊಡೆಯುತ್ತಾ ಕುಳಿತದ್ದು ನೋಡಿ ಬೇಸರಿಸಿದಳು. ಎಷ್ಟೇ ಮಧ್ಯಪ್ರವೇಶಿಸಿ ರಾಶಿಕಾಳ ಮಾತನ್ನು ಮುಗಿಸಿ ಹೊರಡಿಸಬೇಕು ಎಂದು ಯೋಚಿಸಿದರೂ ಆಗಿರಲಿಲ್ಲ. ಕೊನೆಗೆ ರೋಸಿ ಹೋದ ಋತು ಇನ್ನೊಂದು ಕೋಣೆಗೆ ಹೋಗಿ ಮಲಗಿದಳು. ರಾಶಿಕಾ ಹರಟುತ್ತಾ ಋತುಳ ಕೋಣೆಗೆ ಅವಳ ಸೋದರಿಯ ಜೊತೆಗೆ ಬಂದಳು. ಅದು ಋತು ಮತ್ತು ಅವಳ ಸೋದರಿಯರು ಜೊತೆಗೆ ಇರುತ್ತಿದ್ದ ಕೋಣೆಯಾಗಿತ್ತು. ಅಲ್ಲಿಯೇ ರಾಶಿಕಾಳನ್ನು ಕೂರಿಸಿದ ಋತು ಸೋದರಿ ತನ್ನ ತಾಯಿಗೆ ಸಹಾಯ ಮಾಡಿ ಬರುವುದಾಗಿ ಹೇಳಿ ಹೋದಳು. ರಾಶಿಕಾ ಕೋಣೆಯನ್ನು ಸುತ್ತಿ ನೋಡಿದಾಗ ಅದು ತನ್ನ ಕೋಣೆಯ ಅಟ್ಯಾಚ್ಡ್ ಬಾತ್ರೂಮ್ಗಿಂತಲೂ ಚಿಕ್ಕದು ಎನಿಸಿತು. ಆದರೆ ಅಲ್ಲಿರುವವರ ವಿಶಾಲ ಹೃದಯಕ್ಕೆ ಮನಸೋತಿದ್ದಳು. ಅತ್ತಿತ್ತ ನೋಡುತ್ತಿರುವಾಗ ಒಂದು ವಸ್ತು ಅವಳ ಗಮನ ಸೆಳೆಯಿತು. ಅದರ ಬಳಿ ಹೋಗಿ ನೋಡಿದಾಗ ಅದು ತನ್ನ ಕೋಣೆಯಲ್ಲಿದ್ದ ಅಲಂಕಾರಿಕ ಗೊಂಬೆಯ ಗಡಿಯಾರ. ರಾಶಿಕಾಳಿಗೆ ಸೋಜಿಗ ಎನಿಸಿತು. ಇದು ಯಾವಾಗ ಇಲ್ಲಿಗೆ ಬಂತು? ಋತು ತನ್ನ ವಸ್ತುಗಳನ್ನು ತೆಗೆದುಕೊಳ್ಳುತ್ತಾಳೆ ಗೊತ್ತು, ಆದರೆ ಅದು ತನ್ನೆದುರಿಗೆ ಹೇಳಿಯೇ ತೆಗೆದುಕೊಳ್ಳುತ್ತಿದ್ದಳು. ಇದನ್ನು ಯಾವಾಗ ತೆಗೆದುಕೊಂಡಿದ್ದು ಎಂದು ಯೋಚಿಸಿದಾಗ ಅವಳಿಗೆ ನೆನಪಾಗಲಿಲ್ಲ. ಏಕೋ ರಾಶಿಕಾಳ ಮನಸ್ಸು ಮುದುಡಿತು. ಋತುಳ ನಡವಳಿಕೆಯ ಮೇಲೆ ಸಂದೇಹ ಮೂಡಿತು. ಮತ್ತಷ್ಟು ಅತ್ತಿತ್ತ ಜಾಗರೂಕತೆಯಿಂದ ನೋಡಿದಾಗ ತನ್ನ ಕೋಣೆಯ ಹಲವಾರು ವಸ್ತುಗಳು ಅಲ್ಲಿದ್ದವು. ಆಗ ಅವಳಿಗೆ ಒಂದು ಘಟನೆ ನೆನಪಾಯಿತು. ಅಲಂಕಾರಿಕ ಗೊಂಬೆಯ ಗಡಿಯಾರ ತನ್ನ ತಾಯಿ ವಿದೇಶದಿಂದ ತನಗೆ ತಂದುಕೊಟ್ಟಿದ್ದರು. ಅದನ್ನು ಕೋಣೆಯಲ್ಲಿ ತನ್ನೆದುರಿದ್ದ ಟೇಬಲ್ ಮೇಲೆ ಇರಿಸಿದ್ದಳು.
ಅದರ ಮೇಲೆ ಋತುಳ ಕಣ್ಣು ಬಿದ್ದಾಗ ಅದು ಬೇಕೆಂದು ಕೇಳಿದಳು. ಋತು ಆ ಗಡಿಯಾರ ಕೇಳಿದಾಗಲೇ ರಾಶಿಕಾಳ ತಾಯಿ ಮುಂದೆ ಬಂದು, ಅದು ರಾಶಿಕಾಳಿಗಾಗಿ ನಾನು ಆರಿಸಿ ತಂದದ್ದು, ಅದು ಅವಳದು, ಅವಳ ವಸ್ತು ಅವಳಿಗಾಗಿ ಬಿಡು, ಯಾವಾಗಲೂ ಏನಾದರನ್ನು ಪಡೆದುಕೊಂಡು ಹೋಗ್ತೀಯಲ್ಲ, ಒಂದಾದರೂ ನನ್ನ ಮಗಳಿಗೆ ಬಿಡು ಎಂದು ಬಿರುಸಾಗಿ ಹೇಳಿದಾಗ ಋತು ತಲೆ ತಗ್ಗಿಸಿದ್ದಳು. ರಾಶಿಕಾ ಋತು ಪರ ವಹಿಸಲು ಹೋದಾಗ ಅವರು ರಾಶಿಕಾಳನ್ನು ಬೈದು ಸುಮ್ಮನಾಗಿಸಿದ್ದರು. ಅದೇ ಮೊದಲ ಬಾರಿಗೆ ರಾಶಿಕಾ ತನ್ನ ತಾಯಿಗೆ ಎದುರು ವಾದಿಸಲು ಆಗಿರದೆ ಸೋತಿದ್ದಳು. ಋತು ಅದನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಸಮಯ ಸಾಧಿಸಿ ಅದನ್ನು ತನ್ನ ಮನೆಗೆ ತೆಗೆದುಕೊಂಡು ಹೋಗಿದ್ದಳು. ರಾಶಿಕಾ ಆ ಗಡಿಯಾರ ಕಾಣದೆ ಹೋದಾಗ ಕೆಲಸದವರು ಎತ್ತಿ ಎಲ್ಲಾದರೂ ಇಟ್ಟಿರಬಹುದು ಅಥವಾ ತನ್ನ ತಾಯಿಯೇ ಎತ್ತಿ ಇಟ್ಟಿರಬಹುದು ಎಂದುಕೊಂಡಿದ್ದಳು. ಆದರೆ ಈಗ ಅದನ್ನು ಋತುಳ ಕೋಣೆಯಲ್ಲಿ ನೋಡಿ ಬೇಸರಪಟ್ಟಳು. ಅಷ್ಟು ಅವಳಿಗೆ ಅದು ಹಿಡಿಸಿದ್ದರೆ ಹೀಗೆ ಹೇಳದೆ ಕೇಳದೆ ತೆಗೆದುಕೊಳ್ಳುವುದಕ್ಕಿಂತ ತನಗೆ ಕೇಳಿದ್ದರೆ ತಾನು ಹೇಗಾದರೂ ಮಾಡಿ ಅದನ್ನು ಕೊಡುತ್ತಿದ್ದೆ ಎಂದುಕೊಂಡಳು. ರಾಶಿಕಾ ಋತುಳ ಕಪಾಟನ್ನು ತೆರೆದು ನೋಡಲು ಮುಂದಾದಳು. ಅದೇ ಸಮಯಕ್ಕೆ ಸರಿಯಾಗಿ ಋತು ಎದ್ದು ಬಂದವಳೆ ರಾಶಿಕಾಳ ಕೈ ಹಿಡಿದು, ರಾಶಿ, ಇದೇನ್ ಮಾಡ್ತಿದ್ದೀಯಾ ನೀನು? ನನ್ನ ಕಪಾಟನ್ನು ನನಗೆ ಹೇಳದೆ ಯಾಕೆ ಓಪನ್ ಮಾಡ್ತಿದ್ದೀಯಾ ಎಂದು ಜೋರಾಗಿ ಕೇಳಿದಳು. ರಾಶಿಕಾ ಅವಳತ್ತ ತಿರುಗಿ ಒಮ್ಮೆ ಮೇಲಿನಿಂದ ಕೆಳಗೆ ತೀಕ್ಷ್ಣವಾಗಿ ನೋಡಿದಳು. ಅವಳ ನೋಟಕ್ಕೆ ಋತು ಬೆದರಿದಳು. ತಾನು ಯಾವತ್ತೂ ರಾಶಿಕಾಳ ಅನುಮತಿ ಪಡೆಯದೆ ಅವಳಿರಲಿ ಬಿಡಲಿ ಅವಳ ಕೋಣೆಯ ಪ್ರತಿಯೊಂದು ವಸ್ತುವನ್ನು ಪರಿಶೀಲಿಸುತ್ತಿದ್ದಳು. ಈಗ ತನ್ನ ಮನೆಯಲ್ಲಿ ಸುಮ್ಮನೆ ರಾಶಿಕಾ ತನ್ನ ಕಪಾಟು ಮುಟ್ಟಿದಾಗ ನಖಶಿಖಾಂತ ಉರಿದು ಹೋಗಿದ್ದಳು. ರಾಶಿಕಾ ಬೇಸರದಿಂದ ಅಲ್ಲಿಂದ ಹೊರಬಂದಳು. ನಿಜಕ್ಕೂ ಅವಳಿಗೆ ಋತುಳ ನಡವಳಿಕೆಯಿಂದ ಕೋಪ, ಬೇಸರ, ಅವಮಾನ ಎಲ್ಲವೂ ಆಗಿತ್ತು. ವೇಗವಾಗಿ ನಡೆದು ರಾಶಿಕಾ ಮನೆ ಸೇರಿಬಿಟ್ಟಳು. ಅವಳು ಹೋದ ನಂತರ ಋತುಗೆ ತಾನಾಡಿದ ಮಾತಿಗೆ ಪಶ್ಚಾತ್ತಾಪಪಟ್ಟಳು. ಹೀಗೆ ಅವಳನ್ನು ನೋಯಿಸಿದರೆ ತನಗೆ ನಷ್ಟ ಎಂದು ಹಲುಬಿದಳು. ಹೇಗಾದರೂ ಮಾಡಿ ಮತ್ತೆ ರಾಶಿಕಾಳ ಮನವೊಲಿಸಿ ಮೊದಲಿನಂತೆ ಇರಬೇಕು ಎಂದು ನಿರ್ಧರಿಸಿದಳು. ಮನೆಗೆ ಬಂದ ರಾಶಿಕಾಳ ಕಣ್ಣಲ್ಲಿ ನೀರು ಜಿನುಗತೊಡಗಿದ್ದವು. ಋತುಳ ಮಾತು ಬಾಣದಂತೆ ಚುಚ್ಚತೊಡಗಿದ್ದವು. ಪ್ರಿಯಾಳ ಮಾತುಗಳು ನೆನಪಾದವು. ಅವಳು ಹೇಳಿದ್ದು ಸರಿ ಎನಿಸಿತು. ಋತು ತನ್ನ ಸ್ನೇಹಕ್ಕೆ ಬೆಲೆ ಕೊಡುವವಳಲ್ಲ. ಬರೀ ತನ್ನ ಆಸೆಗಳನ್ನು ಪೂರೈಸಿಕೊಳ್ಳಲು ಇರುವ ಏಕೈಕ ಮಾರ್ಗವಾಗಿ ತನ್ನ ಸ್ನೇಹ ಬೆಳೆಸಿದ್ದಾಳೆ ಎಂದು ಖಚಿತವಾಯಿತು. ಬೇಸರದಲ್ಲೇ ರಾತ್ರಿಯ ಊಟ ಸಹ ಮಾಡದೆ ಮಲಗಿದಳು. ಇತ್ತ ಋತು ಹೇಗೆ ರಾಶಿಕಾಳನ್ನು ಒಲಿಸಿಕೊಳ್ಳುವುದು ಎಂದು ಯೋಚಿಸುತ್ತಿರುವಾಗ ಈಗಲೇ ಅವಳ ಮನೆಗೆ ಹೋಗಬೇಕು ಎನಿಸಿ ಹೊರಟಾಗ ಅವಳ ತಂದೆ ತಾಯಿ ರಾಶಿಕಾಳ ಗುಣಗಾನ ಮಾಡುವುದನ್ನು ಕೇಳಿ ಕೋಪಗೊಂಡು ಹೋಗದೆ ಅಲ್ಲಿಯೇ ಇದ್ದು ಬಿಟ್ಟಳು. ಒಂದು ದಿನದಲ್ಲಿ ರಾಶಿ ತನ್ನ ಮನೆಯವರನ್ನು ತನ್ನ ಬಿಟ್ಟು ಅವಳನ್ನು ಅಷ್ಟು ಹಾಡಿ ಹೊಗಳುತ್ತಿರುವುದು ಅವಳಿಗೆ ನುಂಗಲಾರದ ತುತ್ತಾಗಿತ್ತು.
ತಂದೆ ತಾಯಿ ಸಹ ಅವಳಿಗೆ ಬುದ್ಧಿ ಹೇಳಿ ರಾಶಿಕಾಳಿಗೆ ಮೋಸ ಮಾಡದೆ ನಿಜವಾದ ಸ್ನೇಹ ಉಳಿಸಿಕೊಳ್ಳಲು ತಿಳಿಸಿದರು. ರಾಶಿಕಾ ಬೆಳಗಾಗುತ್ತಲೇ ಕಾಲೇಜಿಗೆ ಹೊರಡಲು ಸಿದ್ಧವಾದಳು. ಹೊರಗಡೆ ಬಂದು ಕಾರಿನಲ್ಲಿ ಕುಳಿತುಕೊಳ್ಳುವಾಗ ಋತು ಬರುತ್ತಿರುವುದು ಕಾಣಿಸಿತು. ಅದರತ್ತ ಗಮನ ಕೊಡದೆ ತನ್ನ ಪಾಡಿಗೆ ತಾನು ಹೊರಡಲು ನೋಡಿದಳು. ಋತು ಕಾರಿಗೆ ಅಡ್ಡ ಬಂದು ನಿಲ್ಲಿಸಿ ರಾಶಿಕಾಳ ಬಳಿಗೆ ಬಂದು ಕಿಟಕಿಯತ್ತ ಬಾಗಿ, Rashi, I am so sorry, ನಾನು ನಿನಗೆ ನಿನ್ನೆ ಹಾಗೆ ಮಾತಾಡಬಾರಿತ್ತು, ಕ್ಷಮಿಸಿಬಿಡೆ ಎಂದಳು. ರಾಶಿಕಾ ಮಾತನಾಡದೆ ಮುಖ ಅತ್ತ ತಿರುಗಿಸಿದಾಗ ಋತು ಕಾರಿನ ಬಾಗಿಲು ತೆರೆದು ಒಳಗೆ ಕುಳಿತುಕೊಂಡು, ರಾಶಿ ಪ್ಲೀಸ್, ಇಷ್ಟೊಂದು ಕೋಪ ಮಾಡಿಕೊಳ್ಳೋಬೇಡ್ವೆ, ಅದು ನಾನು ಸ್ವಲ್ಪ ಹಾಗೆ ಕಣೆ, ತಿಳಿಯದೆ ತಪ್ಪು ಮಾಡಿದ್ದೇನೆ, ಕ್ಷಮಿಸು ರಾಶಿ. ನೀನು ನಿನ್ನೆ ಹೊರಟು ಹೋದಾಗಿನಿಂದ ನಾನು ಏನೂ ತಿಂದಿಲ್ಲ, ಕುಡಿದಿಲ್ಲ, ನಿನ್ನ ಕ್ಷಮೆಗೋಸ್ಕರ ಕಾಯ್ತಿದ್ದೀನಿ ಎನ್ನುತ್ತಾ ಕಣ್ಣೀರು ಮಿಡಿದಳು. ಸ್ನೇಹಿತೆಯ ನಾಟಕವನ್ನು ನಿಜವೆಂದೇ ನಂಬಿದ Rashika, it's okay Ritu, but next time onwards be careful about your act ಎಂದು ಅರ್ಥಗರ್ಭಿತವಾಗಿ ನುಡಿದಳು. ಅವಳ ಮಾತಿನಿಂದ ಋತು ಬೆಚ್ಚಿದಳು. ಸ್ವಲ್ಪ ಅತಿಯಾಗಿ ಆಡುತ್ತಾ ತನಗೆ ತಾನೇ ಹೊಡೆದುಕೊಂಡು ಕ್ಷಮೆ ಕೇಳುವುದು ನೋಡಿ ರಾಶಿಕಾಗೆ ಬೇಸರ ಮೂಡಿತು. ಅವಳನ್ನು ಸಮಾಧಾನ ಮಾಡಲು ಮುಂದಾದಳು ರಾಶಿಕಾ. ಋತು ತಲೆ ಸುತ್ತಿದ ಹಾಗೆ ನಟಿಸಿದಾಗ ರಾಶಿಕಾ ಅವಳನ್ನು ತನ್ನ ಜೊತೆಗೆ ಕರೆದುಕೊಂಡು ಹೋಗಿ ಒಳ್ಳೆಯ ಹೋಟೆಲ್ನಲ್ಲಿ ತಿಂಡಿ, ಹಣ್ಣಿನ ರಸ ಕೊಡಿಸಿದಳು. ನಂತರ ಅವಳನ್ನು ಕಾಲೇಜಿಗೆ ಬಿಟ್ಟು ತನ್ನ ಕಾಲೇಜಿಗೆ ಬಂದಳು. ವಿಸ್ಮಯ್ ಅವಳಿಗಾಗಿ ಕಾಯುತ್ತಾ ಕುಳಿತಿದ್ದ. ಅವಳು ಬರುತ್ತಲೇ ತನ್ನ ಕೋಪ ತೋರಿಸಿದ. ಅವಳ ಜೊತೆ ಮಾತನಾಡದೆ ಮುಖ ತಿರುಗಿಸಿದ. ರಾಶಿಕಾಳಿಗೆ ಬೇಸರವಾಯಿತು. ಇದೇನಪ್ಪ, ಅಲ್ಲಿ ಋತುನ ಸಮಾಧಾನ ಮಾಡಬರುವಷ್ಟರಲ್ಲಿ ಇಲ್ಲಿ ವಿಸ್ಮಯ್ ಕೋಪ ಮಾಡಿಕೊಂಡಿದ್ದು ನೋಡಿ ಹೇಗೆ ಪರಿಸ್ಥಿತಿ ಸರಿಪಡಿಸುವುದು ಎಂದು ಯೋಚಿಸುತ್ತಾ ನಿಂತಳು. ವಿಸ್ಮಯ್, ಸಾರಿ, ಅದು ನಾನು ಎಂದು ಹೇಳಿ ಏನೋ ಹೇಳ ಹೊರಟ ರಾಶಿಕಾಳ ಮಾತನ್ನು ಅರ್ಧಕ್ಕೆ ತಡೆಯುತ್ತಾ ವಿಸ್ಮಯ್, ಸ್ಟಾಪ್ it ರಾಶಿ, ಏನಾದ್ರೊಂದು ನೆಪ ಹೇಳ್ತೀಯ? ಅವತ್ತು ಸಹ ಸರಿಯಾಗಿ ಮಾತನಾಡದೆ ಸಂಜೆ ಓಡಿ ಹೋದೆ, ನಿನ್ನ ಫೋನ್ಗೂ ಸಿಗಲಿಲ್ಲ, ಇವತ್ತು ನೋಡಿದ್ರೆ ಲೇಟಾಗಿ ಬಂದಿದ್ದೀಯಾ ಎಂದ. ಸಾರಿ ಕಣೋ, ನಿನಗೆ ಬೇಸರ ಮಾಡೋ ಉದ್ದೇಶ ನನಗೆ ಇರಲಿಲ್ಲ, ಅದು ನನ್ನ ಗೆಳತಿ ಒಬ್ಬಳು ಎಂದು ಋತುಳ ಹೆಸರು ಹೇಳದೆ ಸಹಜವಾಗಿ ಸಣ್ಣ ಮನಸ್ತಾಪವಾಗಿದ್ದು ಈಗ ಸರಿಪಡಿಸಿಕೊಂಡು ಬಂದಿರುವೆ ಎಂದು ಹೇಳಿದಳು. ಆಗ ಅವಳು ನಿನ್ನ ಸಮಾಧಾನ ಮಾಡಬೇಕಿತ್ತೋ ಅಥವಾ ನೀನು ಅವಳನ್ನು? ವಿಚಿತ್ರವಾಗಿದೆ ನಿಮ್ಮ ಸ್ನೇಹ. ಅದು ಹೋಗೇ ಬಿಡು, ಯಾರು ಸೋತ್ರೆ ಏನಂತೆ, ಒಟ್ಟಿನಲ್ಲಿ ನಮ್ಮ ಗೆಳೆತನ ಉಳಿಯಬೇಕು. ಈ ಕ್ಷಣಿಕ ಜೀವನದಲ್ಲಿ ಏನು ಪಡಿತೇವೋ ಬಿಡ್ತೇವೋ, ನಮ್ಮವರು ಅಂತ ಸ್ನೇಹಿತರನ್ನು ಪಡೆದುಕೊಳ್ಳಬೇಕೇ ಹೊರತು ಕಳೆದುಕೊಳ್ಳಬಾರದು. ಆಯಿತು ರಾಶಿ ಮೇಡಮ್, ಈಗ ನಿಮ್ಮ ಪ್ರೀತಿನ ಪಡ್ಕೋತಿರೋ ಅಥವಾ ಕಳ್ಕೋ ಎಂದು ಮುಂದೆ ವಿಸ್ಮಯ್ ಮಾತನಾಡುವ ಮೊದಲು ರಾಶಿಕಾ ಅವನ ಬಾಯಿಗೆ ಅಡ್ಡವಾಗಿ ಕೈ ಹಿಡಿದಳು. ವಿಸ್ಮಯ್, ಇನ್ಯಾವತ್ತೂ ಹೀಗಾಡಬೇಡ, ನಿನ್ನ ಕಳೆದುಕೊಳ್ಳಲು ನಾನು ತಯಾರಿಲ್ಲ ಕಣೋ.
ತಮಾಷೆ ಮಾಡಿದೆ ರಾಶಿ, ಅಷ್ಟಕ್ಕೆ ಯಾಕೆ ಇಷ್ಟೊಂದು ಸೀರಿಯಸ್ ಆಗ್ತೀಯಾ? ಕಮಾನ್, ಹೇಗಿದ್ರೂ ಕ್ಲಾಸ್ ಮಿಸ್ ಆಗಿವೆ, ಹಾಗೆ ಸುತ್ತಾಡಿಕೊಂಡು ಬರೋಣ ನಡಿ ಎಂದ. ರಾಶಿಕಾ ಅವನೊಂದಿಗೆ ಸಂತಸದಿಂದ ಹೆಜ್ಜೆ ಹಾಕಿದಳು. ಇಬ್ಬರು ತಮಗೆ ತೋಚಿದ ಕೆಲ ಸ್ಥಳಗಳಿಗೆ ಹೋಗಿ ಸುತ್ತಾಡಿ ಕೊನೆಯಲ್ಲಿ ಒಂದು ದೇವಸ್ಥಾನಕ್ಕೆ ಹೋದರು. ಅಲ್ಲಿ ಒಬ್ಬರ ಕಣ್ಣು ಈ ಜೋಡಿಯ ಮೇಲೆ ಬಿತ್ತು. ಯಾರ ಕಣ್ಣು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.